Jagalur ಪಟ್ಟಣದ ಗುರುಭವನದಲ್ಲಿ ಗುರುವಾರ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ತಾಲೂಕು ಆಡಳಿತದ ವತಿಯಿಂದ ಏರ್ಪಡಿಸಲಾಗಿದ್ದ ನಾಡಪ್ರಭು ಕೆಂಪೇಗೌಡ ಅವರ ಐನೂರ ಹದಿನೈದನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಇದೇ ವೇಳೆ ಪಟ್ಟಣದ ತಾಲೂಕು ಕಚೇರಿ ಆವರಣದಿಂದ ನಾಡಪ್ರಭು ಕೆಂಪೇಗೌಡ ಅವರ ಭಾವಚಿತ್ರದ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಲಾಗಿದ್ದು, ಮೆರವಣಿಗೆಗೆ ಶಾಸಕ ಬಿ ದೇವೇಂದ್ರಪ್ಪ ಚಾಲನೆ ನೀಡಿ ನಂತರ ವೇದಿಕೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ಸರ್ವಜನಾಂಗದ ಶಾಂತಿಯ ತೋಟವಾಗಿದ್ದು ರಾಜ್ಯದ ರಾಜಧಾನಿ ದೇಶ ವಿದೇಶಕ್ಕೆ ವಾಣಿಜ್ಯ ನಗರವಾಗಿ ಆಶ್ರಯ ನೀಡಿದೆ. ನಾಲ್ಕು ದಿಕ್ಕಿಗೂ ಎಲ್ಲೆ ಮೀರಿ ಬೆಳೆದಿದ್ದು, ಅಂದು ಅವರು ಹೆಸರಾಂತ ನಗರವನ್ನಾಗಿ ನಿರ್ಮಿಸಿ ರಸ್ತೆ ಬದಿ ಗಿಡ ಮರಗಳನ್ನು ಬೆಳೆಸಿ ಅನೇಕ ಕೆರೆಕಟ್ಟೆಗಳನ್ನು ನಿರ್ಮಿಸಿದ್ದಲ್ಲದೆ ಸುಂದರ ಉದ್ಯಾನವನಗಳು ನಗರವಾಗಿ ಹೊರಹೊಮ್ಮಿದೆ ಎಂದರು.
ಧನ್ಯವಾದಗಳು ಸರ್. ಕಾರ್ಯಕ್ರಮವನ್ನ ದೀಪ ಬೆಳಗಿಸುವುದರ ಮೂಲಕ ಅಧಿಕೃತವಾಗಿ ಈ ಕಾರ್ಯಕ್ರಮಕ್ಕೆ.
ಅವರು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕರೀತಾರೋ ಆ ಪರಿಕಲ್ಪನೆ ಅವತ್ತು ಇಟ್ಕೊಂಡಿದ್ರು. ಅವತ್ತು ಅನೇಕ ಉಪಕಸುಬುಗಳಿದ್ವು. ಅವರ ಉಪಕಸುಬಿಗೆ ತಕ್ಕ ಹಾಗೆ ಇವತ್ತು ಉಪ್ಪಾರಪೇಟೆ, ಕಾಪನ್ ಕಾಟನ್ ಪೇಟೆ, ದೊಡ್ಡಪೇಟೆ, ಚಿಕ್ಕಪೇಟೆ, ಮಸಾಲೆ ಪೇಟೆ, ಮಾಂಸದ ಪೇಟೆ, ಊಟದ ಪೇಟೆ, ಏನೇನು ಪೇಟೆಗಳು ಬೇಕೋ ಅವನ್ನೆಲ್ಲ ಅವತ್ತು ಮಾಡಿದ್ರು. ಹಾಗಾಗಿ ಅಲ್ಲಿ ಅನೇಕ ಜನಾಂಗದವರಿದ್ರು. ಅಂತ ಒಂದು ನಿಜವಾಗ್ಲೂ ಫೋರ್ಕಾಸ್ಟಿಂಗ್ ಇರೋಂಥ ಒಬ್ಬ ಪ್ರಭು, ಒಬ್ಬ ದೊರೆ, ನಿಜವಾಗ್ಲೂ ಅವರು ನಾಡ ಪ್ರಭು ಕೆಂಪೇಗೌಡರು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅವರ ಹೆಸರನ್ನ ಇವತ್ತು ನಮಗೆ ದೇವನಹಳ್ಳಿ ಅಂತರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಇಟ್ಟಿರೋದು ಬಹಳ ಸಂತೋಷದ ವಿಷಯ ಅಂತೆಲ್ಲ ಇಡಬೇಕಾಗ್ತದೆ, ಸ್ಮರಣೆ ಮಾಡ್ಕೋಬೇಕಾಗ್ತದೆ. ಹಾಗಾದಾಗ ಮಾತ್ರ ಅವರ ಇತಿಹಾಸ, ಅವರ ಜೀವನ ಚರಿತ್ರೆ ಜನರೇಷನ್ ಟು ಜನರೇಷನ್, ಪೀಳಿಗೆಯಿಂದ ಪೀಳಿಗೆ ಮುಂದುವರಿಬೇಕಾದ್ರೆ ಅದನ್ನ ತಿಳ್ಕೊಂಡಂತ ಒಬ್ಬ ಶಿಕ್ಷಕ ವರ್ಗದವರಿಗೂ ತಿಳ್ಕೊಂಡಂತ ಮುಖಂಡರುಗಳಿಗೂ ಅವೆಲ್ಲ ಸಾರ್ಥಕ ಆಗ್ತದೆ ಅನ್ನೋ ಮಾತುಗಳನ್ನ ಹೇಳಕ್ಕೆ ಬಯಸಿ, ಇವತ್ತು ಇದರಿಂದ ನಮಗೊಂದು ನೀತಿಯನ್ನ ಕಲ್ತ್ಕೋಬೇಕಾಗ್ತದೆ, ನಮ್ಮ ಮಕ್ಕಳಿಗೆ ನಾವು ಹೇಳ್ಕೊಡ್ಬೇಕಾಗ್ತದೆ.
ಕೆಂಪೇಗೌಡ ಜಯಂತಿಯನ್ನ ಬಹಳಷ್ಟು ಸರಳವಾಗಿ ಬೆಂಗಳೂರಿನಲ್ಲಿ ಸೀಮಿತವಾಗಿದ್ದು ಆಚರಣೆ ಮಾಡ್ತಾ ಇದ್ರು. ಈ ವರ್ಷ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ ಈ ಒಂದು ನಾವು ಜಯಂತಿಯನ್ನು ಬಹಳ ಅದ್ಧೂರಿಯಾಗಿ, ಬಹಳ ಯಶಸ್ವಿಯಾಗಿ ಮಾನ್ಯ ಶಾಸಕರ ನಿರ್ದೇಶನದಂತೆ ನಾವು ಆಚರಣೆ ಮಾಡಿದೀವಿ. ನಾವು ಈ ಒಂದು jagalurನಲ್ಲಿ ಪ್ರಪ್ರಥಮ ಬಾರಿಗೆ ತುಂಬಾ ಚೆನ್ನಾಗಿ ನಾವು ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನು ನಾವು ಮಾಡಿದ್ದೀವಿ. ಈ ಒಂದು ಜಯಂತಿ ಕೆಂಪೇಗೌಡರ ಬಗ್ಗೆ ನಮ್ಮ ಒಬ್ಬರು ವಿದ್ಯಾರ್ಥಿ ಯಾರು ಭಾಷಣ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವನ್ನು ತಗೊಂಡಿದ್ದಾರೆ, ಅವರು ಅವರ ಇತಿಹಾಸವನ್ನು ಹೇಳ್ತಾರೆ. ತದನಂತರ ನಮ್ಮ ಮಾನ್ಯ ಶಾಸಕ.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ, ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ಕಾಂಗ್ರೆಸ್ನ ಉಸ್ತುವಾರಿ ಕಲ್ಲೇಶ್ ರಾಜ್ ಪಟೇಲ್, ಜಿಲ್ಲಾ ಕಾರ್ಯದರ್ಶಿ ಪಲ್ಲಗಟ್ಟೆ ಶೇಖರಪ್ಪ, ಎಂಎಸ್ ಪಟೇಲ್, ಪ್ರಭಾರಿ ಇಒ ಮಿಥುನ್ ಕೀಮಾವತ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಲಮೂರ್ತಿ, ಸಿಆರ್ಪಿ ವೀರಪ್ಪ, ಕ್ಷೇತ್ರ ಸಮನ್ವಯಾಧಿಕಾರಿ ಡಿಡಿ ಹಾಲಪ್ಪ, ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷೆ ಕಲ್ಪನಾ ಸಾದಿಕುಲ್ಲಾ, ನಾಗೇಂದ್ರ ರೆಡ್ಡಿ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕ್ಯನಾಯಕ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತಿತರರಿದ್ದರು.
ಪಂಕಜನಯನನ್ ಪಂಕಜನ ವಿಠಲ ಜಯ ಜಯ ವಿಠಲ ಜಯ ಜಯ ವಿಠಲ ಜಯ ಜಯ.